ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನೊಂದು ತುಂಬ ಡಿಫ್ರೆಂಟ್ ಆಗಿರುವಂಥ, ರಿಚ್ ಆಗಿರುವಂಥ ಮಿಲ್ಕ್ ಕೇಕ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ಮಿಲ್ಕ್ ಕೇಕ್ ಅಂದರೆ ಇದು ಕೇಕ್ ಅಲ್ಲ, ಒಂದು ಮಿಲ್ಕ್ ಸ್ವೀಟ್. ಇದು ತುಂಬ ರಿಚ್ ಇರುತ್ತೆ, ಭಾಳ ಟೇಸ್ಟಿ ಇರುತ್ತೆ, ಬಾಯಾಗಿಟ್ಟ ಕರಗಬೇಕು ಹಂಗಾಗತ್ತೆ. ಯಾವ ಥರ ಮಾಡೋದಂದ್ರೆ, ಒಂದು ಪ್ಯಾನ್ಗೆ ಒಂದು 2 ಗ್ಲಾಸ್ ಹಾಲು ಹಾಕ್ಕೊಂಡಿನಿ. 2 ಗ್ಲಾಸ್ ಅಂದ್ರೆ 400 500 ml ಹಾಲು ತೊಗೊಂಡಿನಿ. ಇದನ್ನು ಉಗುರು ಬೆಚ್ಚಗಾಗುವಷ್ಟಷ್ಟು ಕಾಯಿಸ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊರಿ. ಗ್ಯಾಸ್ ಆಫ್ ಮಾಡಿ ಇದಕ್ಕೊಂದು 50 mlನಷ್ಟು ಮಿಲ್ಕ್ ಪೌಡ್ರ್ ಹಾಕೋರಿ. ಗ್ಯಾಸ್ ಯಾಕೆ ಆಫ್ ಮಾಡ್ಬೇಕಂದ್ರೆ ಹಾಲು ಕೋಲ್ಡ್ ಇದ್ರೂ ಮಿಲ್ಕ್ ಪೌಡ್ರ್ ಹಾಲಿನ ಜೊತೆ ಗಂಟಾಗತ್ತೆ, ಬಿಸಿ ಇದ್ರೂ ಗಂಟಾಗತ್ತೆ. ಅದಕ್ಕೆ ಉಗುರು ಬೆಚ್ಚಗೆ ಆದ ತಕ್ಷಣ ಅದನ್ನು ಗ್ಯಾಸ್ ಆಫ್ ಮಾಡಿ ಮಿಲ್ಕ್ ಪೌಡ್ರ್ ಹಾಕಿ ಕಲಸ್ಕೊಂಡು ವಾಪಸ್ ಗ್ಯಾಸ್ ಹಚ್ಕೊಂಡು ಸಣ್ಣಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಂತ ಬರ್ರಿ. ಮಿಕ್ಸ್ ಮಾಡ್ಕೊಂತ ಸಣ್ಣಗೆ ಇಟ್ಕೊಂಡು ಬಂದಾಗ ಅದು ಸಣ್ಣ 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 ಸಣ್ಣದಾಗಿ ಈ ಥರ ಕೂಡ್ಕೊಂತ ಬರುತ್ತೆ. ಈಗ ನೋಡಿದ್ರಲ್ಲ ಸ್ಪೂನ್ಯಾಗ ಈ ಥರ ಒಂದು 10ರಿಂದ 15 ನಿಮಿಷ ಈ ಥರ ಹಾಲು ಕುದಿಸ್ಕೊತಾನೆ ಇರಬೇಕು. ಇಷ್ಟು ಸ್ವಲ್ಪ ಗಟ್ಟಿ ಆದ ನಂತರ ಅದಕ್ಕೆ 1 ಸ್ಪೂನಷ್ಟು ಲಿಂಬು ರಸ ಹಾಕೋರಿ. ಹಾಕ್ಕೊಂಡು ಮತ್ತು ಸ್ಲೋಗಿ ಮಿಕ್ಸ್ ಮಾಡ್ಕೊತ ಬರ್ರಿ. ಈಗ ನೀವು ಅನ್ಬೋದು ಲಿಂಬು ರಸ ಹಾಕಿದ್ರೆ ಹಾಲು ಒಡೆಯಲ್ಲನೋ ಅಂತ. ಇದು ಒಡೆಯಲ್ಲ. ನೀವು ಪನ್ನೀರ್ ಮಾಡಬೇಕಾದ್ರೂ ನೋಡಿರಬೇಕು, ಹಾಲನ್ನ ಜಾಸ್ತಿ ಫುಲ್ ಕಾಯಿಸಿ ಲಿಂಬು ಹಿಂಡಿದ್ರಂದ್ರೆ ಒಂದು ಕಡೆ ನೀರು ಒಂದು ಕಡೆ ಪನ್ನೀರ್ ಆಗುತ್ತೆ. ಬಟ್ ಇದು ಹಂಗಾಗಲ್ಲ, ಯಾಕಂದ್ರೆ ನಾವು ಇದ್ರ ಜೊತೆ ಮಿಲ್ಕ್ ಪೌಡ್ರ್ ಸೇರಿಸೀವಲ್ಲ, ಅದಕ್ಕೆ ಅದು ಒಡೆಯಲ್ಲ. ಹಾಗಾಗಿ ಸಣ್ಣಗೆ ಮಿಕ್ಸ್ ಮಾಡ್ಕೊತ ಬರ್ರಿ. ನೋಡ್ರಿ, ಈಗ ಮತ್ತು ಹಳಕ್ ಹಳಕ್ ಜಾಸ್ತಿ ಹಾಕ್ಕೊಂತ ಬಂತು. ಸ್ವಲ್ಪ ಟೈಮ್ ಹಿಡಿತೈತಿ, ಒಂದು ಅರ್ಧ ಗಂಟೆ ಆಗುತ್ತೆ ಇದಕ್ಕೆ ಸ್ವೀಟ್ ಕಂಪ್ಲೀಟ್ ಆಗಕ್ಕೆ. ಸಣ್ಣಗೆ ಇಟ್ಕೊಂಡು ಸ್ಲೋಗಿ ಮಿಕ್ಸ್ ಮಾಡ್ಕೊತ ಮಾಡ್ಕೊಂತ ಹಾಲಿನ ಕನ್ಸಿಸ್ಟೆನ್ಸಿ ಎಲ್ಲ ಗಟ್ಟಿ ಹಾಕೋಂತ ಬರಬೇಕು. ನೋಡ್ರಿ, ಈಗೆಲ್ಲ ಫುಲ್ ಮಂದಾಗಿ ಗಟ್ಟಿ ಹಾಕ್ಕೊಂತ ಬಂತು. ಈಗ ಒಂದು 15-20 ನಿಮಿಷ ನಾನು ಮೇ ಬಿ ಮಿಕ್ಸ್ ಮಾಡೀನಿ ಅನ್ಸುತ್ತಾ. ಈಗೇನು ಮಾಡಿರಿ, ಒಂದು 100 ಗ್ರಾಮ್ ಶುಗರ್ ಹಾಕೋರಿ. ನೀವು ಶುಗರ್ ಬೇಕಂದ್ರೆ ಕಡಿಮೆ ಬೇಕಂದ್ರೆ ಸ್ವಲ್ಪ ಒಂದು 80 ಗ್ರಾಮ್ನಷ್ಟು ಶುಗರ್ ಹಾಕೋರಿ. ಆವಾಗ ನಿಮ್ಗೇನಾಗುತ್ತಂದ್ರೆ ಕಡಿಮೆ ಅನಿಸಿದ್ರೂ ನಾವು ಆಮೇಲೆ ಸ್ವಲ್ಪ ಚೆಕ್ ಮಾಡಿಕೊಂಡು ಟೇಸ್ಟ್ ಮಾಡಿ ಬೇಕಂದ್ರೆ ಹಾಕ್ಕೋಬೋದು ಲಾಸ್ಟ್ಗೆ. ನಾನು 100 ಗ್ರಾಮ್ ಹಾಕೀನಿ, ಕರೆಕ್ಟ್ ಆಗೈತಿ. ಈಗ ಮತ್ತು ಸಕ್ಕರೆ ಕರ್ಗಿಸ್ಕೊಂತ ಸಣ್ಣಗೆ ಮಿಕ್ಸ್ ಮಾಡ್ಕೊತನ ಗಟ್ಟಿ ಆಗುವವರೆಗೆ ಮಿಕ್ಸ್ ಮಾಡ್ಕೋತ ಮಾಡ್ಕೊತನೇ ಇರಬೇಕು. ಒಂದು ಅರ್ಧ ಗಂಟೆ ಹಿಡಿತೈತಿ. ನೋಡಿರಿ, ಆ ನೀರಿನ ಅಂಶ ಹಾಲು ಕಡಿಮೆ ಆಯ್ತು, ಈಗ ಗಟ್ಟಿ ಆಯ್ತು. ಇನ್ನೂ ಫುಲ್ ಗಟ್ಟಿ ಆಗಬೇಕು. ಯಾವ ಥರ ಗಟ್ಟಿ ಆಗ್ಬೇಕಂತಂದ್ರೆ ಪೂರ ತಳ ಬಿಟ್ಕೊಂಡು ಗಟ್ಟಿಗೆ ಬರಬೇಕು, ಆ ಥರ ಆಗಬೇಕು. ಇದನ್ನ ಈ ಥರ ಮಿಕ್ಸ್ ಮಾಡ್ಕೊತ ಮಾಡ್ಕೊತಾನೆ ಇರ್ರಿ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಒಂದು 2 ಸ್ಪೂನು ತುಪ್ಪ ಹಾಕ್ಕೊತೀನಿ. ತುಪ್ಪ ಹಾಕೋದ್ರಿಂದ ರುಚಿ ಬರುತ್ತೆ ಮತ್ತು ಸ್ಟ್ರಕ್ಚರು ಫುಲ್ ಹಳಕ್ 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 ಇರುತ್ತೆ. ನೀವು ಮೇ ಬಿ ಯಾರಾದರೂ ಮಿಲ್ಕ್ ಕೇಕ್ ತಿಂದಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ಭಾಳ ರುಚಿ ಆಗುತ್ತೆ. ನೀವು ಬೆಂಗಳೂರೊಳಗೆ ಕಾಂತಿ ಸ್ವೀಟ್ಸ್ ಅಂತ ಐತೆ ನೋಡಿರಿ, ಅಲ್ಲಿ ನೀವು ಇದನ್ನು ಮಿಲ್ಕ್ ಕೇಕ್ ತೊಗೊಳಕ್ಕೆ ಹೋಗ್ರಿ, ನಿಮಗೆ 1500 ಟು 2000ವರೆಗೂ 1 kg ಸಿಗುತ್ತಿದ್ದು. ಅಷ್ಟು ಕಾಸ್ಟ್ಲಿ ಪ್ರಾಡಕ್ಟ್ ಇದು. ಬಟ್ ಮನೆಯೊಳಗನ ಯಾವ ಥರ ಸುಲಭವಾಗಿ ಮಾಡ್ಕೋಬೇಕು ನೋಡಿರಿ. ಈ ಥರ ಮಾಡ್ಕೊರಿ, ನಿಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ, ಗ್ಯಾರಂಟಿ ಹೇಳ್ತೀನಿ ನಾನು. ಅಷ್ಟು ಮಸ್ತಾಗುತ್ತೆ. ನಮ್ಮ ಮನೆಯೊಳಗಂತೂ ನಮಗೆಲ್ಲರಿಗೂ ಭಾಳ ಪ್ರೀತಿ. ನೋಡಿದ್ರಲ್ಲ, ಈಗ ಇಷ್ಟು ಕನ್ಸಿಸ್ಟೆನ್ಸಿ ಗಟ್ಟಿ ಆಯ್ತು. ಈಗ ಇದು ಸಕ್ಕರೆ ಅಂಶ ಇನ್ನೂ ಐತಿ. ಹೆಂಗೆ ಗೊತ್ತಾಗುತ್ತಂದ್ರೆ ಸೈಡೆಲ್ಲ ನಿಮಗೆ ಬಬಲ್ ಬಬಲ್ ಕಾಣಿಸ್ತಿರ್ಬೇಕಲ್ಲ, ಅದು ಬಬಲ್ನ ಅಂಶ ಎಲ್ಲ ಹೋತಂದ್ರೆ ಸಕ್ಕರೆ ಅಂಶ ಹೋಗೈತೆ ಅಂತ ಅರ್ಥ ನಮ್ಗೆ. ನೋಡಿದ್ರಲ್ಲ, ಈ ಥರ ಆತು, ಕಲರ್ನು ಚೇಂಜ್ ಆಯ್ತು. ಈಗ ಇದು ಇಷ್ಟಾದ್ರೆ ಸಾಕು. ಇದನ್ನೇನು ಮಾಡೋದಂದ್ರೆ ಒಂದು ದಪ್ಪ ತಳ ಇರುವಂಥ ಒಂದು ಮೋಲ್ಡ್ ಆಗಲಿ ಪಾತ್ರೆಯಾರ ತೊಗೋಬೇಕು. ನಾನೀಗ ಕೇಕ್ ಮೋಲ್ಡ್ ತೊಗೊಂಡು ಅದಕ್ಕೊಂದು ಬಟ್ರ್ ಪೇಪರ್ ಹಾಕೀನಿ, ಇದ್ರೊಳಗೆ ಅದನ್ನು ಹಾಕಿಬಿಡ್ತೀನಿ. ಯಾಕಂದ್ರೆ ಇದು ಒಂದು ಗಂಟೆವರೆಗೆ ಒಂದು ಸ್ವಲ್ಪ ಬಿಸಿ ಇದ್ರೆ ಒಳಗಲ್ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ದಪ್ಪ ಪಾತ್ರೆ ಇದ್ರೆ ಒಳ್ಳೆಯದು. ತೆಳು ಪಾತ್ರೆ ಇದ್ರೆ ಜಲ್ದಿ ತಣ್ಣಗಾಗ್ಬಿಡ್ತಂದ್ರೆ ಕಲರ್ ಬರಲ್ಲ, ರುಚಿ ಇದ್ದೇ ಇರುತ್ತೆ, ಸಖತ್ ಟೇಸ್ಟ್ ಇದ್ದೇ ಇರುತ್ತೆ. ಬಟ್ ಬಿಸಿ ಇತ್ತಂದ್ರೆ ಕಲರ್ ಬರ್ತದೆ ಒಳಗೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಪಾತ್ರೆ ಇದ್ದರೆ ಬೇಗ ಆರಂಗಿಲ್ಲಲ್ಲ. ತಾಮ್ರ ಹಿತ್ತಾಳಿದು ಈ ಥರ ಗಟ್ಟಿ ಪಾತ್ರೆ ದಪ್ಪನ ಪಾತ್ರೆ ಇತ್ತಂದ್ರೆ ಜಲ್ದಿ ಆರಲ್ಲ, ಕಲರ್ ಚಲೋ ಬರುತ್ತೆ. ಈಗ ನಾನೇನು ಮಾಡ್ತೀನಿ, ಇದು ಜಲ್ದಿ ಬಿಸಿ ಹೋಗಬಾರ್ದಂತ ಅಲ್ಯೂಮಿನಿಯಂ ಫಾಯಿಲ್ನ ಹಾಕಿ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೋಸ್ ಮಾಡಿಕೊಂಡು ಇದ್ರ ಮೇಲೆ ಏನಾರು ಒಂದು ಬಿಸಿ ಹೋಗ್ಲಾರ್ದಂಗೆ ಮೇಲೆ ಕ್ಯಾಪ್ ಮುಚ್ಚಿಟ್ಬಿಟ್ರೆ ಒಂದು ಗಂಟೆ 2 ಗಂಟೆದವರೆಗೆ ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಕಲರ್ ಬರ್ತೈತೆ ಒಳಗೆ, ಮಸ್ತ್ ರುಚಿ ಆಗುತ್ತೆ. ನೀವು ಈ ಥರ ಒಂದು ಹಾಕಿಟ್ಟು ಒಂದು 2 ಗಂಟೆ ಇಟ್ಬಿಡ್ರಿ. ನೋಡಿರಿ, ನಾ ಒಂದು 2 ಗಂಟೆ ಇಟ್ಟೆ. 2 ಗಂಟೆ ನಂತರ ತೆಗೆದಾಗ ಸೂಪರ್ ಕಲರ್ ಬಂದಿರುತ್ತೆ. ಆದರೂ ಆ್ಯಕ್ಚುಲಿ ಇನ್ನೂ ಕಲರ್ ಬರಬೇಕಾಗಿತ್ತು, ಬಂದಿಲ್ಲ. ನೋಡಿರಿ, ಸ್ವಲ್ಪ ಚೇಂಜ್ ಆಗಿತ್ತಿಲ್ಲ ರೀ, ಮೊದಲೆಲ್ಲ ಫುಲ್ ಬೆಳಗಿತ್ತು. ಈಗ ಇದನ್ನು ಒಂದು ತಟ್ಟಿಗೆ ಡಂಪ್ ಮಾಡ್ಕೊರಿ. ಮಾಡಿಕೊಂಡು ನಿಮ್ಗೆ ಅದನ್ನು ಆ್ಯಕ್ಚುಲಿ ತೆಳ್ಳಗೆ ಉದ್ದಗೆ ಪೀಸ್ ಕಟ್ ಮಾಡ್ತಾರೆ. ನಾನು ಸ್ಕ್ವೇರ್ ಮಾಡ್ಕೊಂಡೀನಿ. ಮೇಲೆ ಸಿಲ್ವರ್ ರ್ಯಾಪ್ ಹಾಕ್ತೀನಿ. ಹಾಕಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸೇಪ್ ಕಟ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ರುಚಿ ಆಗುತ್ತೆ, ಮಸ್ತ್. ನೀವು ಮನೆಯೊಳಗೆ ಎಲ್ಲರೂ ಅಂತೂ ತುಂಬ ಇಷ್ಟಪಡ್ತಾರೆ. ಹೊರಗೆ ಸಾವಿರಾರು ರೂಪಾಯಿ ಕೊಟ್ಟು ತರೋದಕ್ಕಿಂತ ಮನೆಯೊಳಗೆ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರೂ ಇಷ್ಟಪಡ್ತಾರೆ ಅಂತ ಹೇಳ್ತೀನಿ. Thanks for watching. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿರಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಒಂದು ಸಲ ಟ್ರೈ ಮಾಡಿರಿ. ನನಗೆ ಯಾವ ಥರ ಆಗಿತ್ತಂತ ನೀವು ಹೆಂಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿರಿ. Thanks for watching. ಎಲ್ಲರಿಗೂ ನಮಸ್ಕಾರ.